ಕಾರ್ಮಿಕರಿಗೆ ವಂಚನೆ ಆರೋಪ, ಕಂಪನಿಯ ವಿರುದ್ಧ ಪ್ರತಿಭಟನೆ. ಮಹಿಳಾ ಕಾರ್ಮಿಕರಿಗೆ ಹೆಚ್ಚಿನ ಸಮಯದ ಕೆಲಸ ಕಿರುಕುಳ ಆರೋಪ. ಮಹಿಳಾ ಕಾರ್ಮಿಕರಿಗೆ ಕಂಪನಿಯ ಕೆಲವರಿಂದ ವಂಚನೆ ಆರೋಪ. ಕನ್ನಡಪರ ಸಂಘಟನೆಗಳಿಂದ ಗಾರ್ಮೆಂಟ್ಸ್ ಕಂಪನಿಗೆ ಮುತ್ತಿಗೆ. ಸರಿಯಾದ ಸಂಬಳ, ಇಎಸ್ಐ ಹಾಗೂ ಪಿಎಫ್ ನೀಡದೆ ಉದ್ದಟತನ ಆರೋಪ, ಕಂಪನಿಯ ವಿರುದ್ಧ ಕಾರ್ಮಿಕರ ಪ್ರತಿಭಟನೆ. ಟಿ ದಾಸರಹಳ್ಳಿ ಬಳಿಯ ಎಂಟನೇ ಮೈಲಿಯಲ್ಲಿ ಇರುವಂತಹ garments company Trinity United Private Limited company ಐನೂರರಿಂದ ಆರ್ನೂರು ಜನ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕರು ಗಲಾಟೆ ಹಿನ್ನೆಲೆ ಸ್ಥಳಕ್ಕೆ ಆಗಮಿಸಿದ್ದಾರೆ ಪೀಣ್ಯ ಪೊಲೀಸರು.
ನಾನ್ ಓದೋದು ನನಗ್ ಗೊತ್ತಿದೆ. ನೀನ್ ಬರಂಗಿದ್ರೆ ಬಾ, ಇಲ್ಲಿ ಟ್ರಿನಿಟಿ ಕಂಪನಿ ಹತ್ರನೇ ಇದ್ದೀವಿ, ಬನ್ನಿ, ಇಲ್ಲೇ ಬನ್ನಿ. ಹಾ, ಫೋನಲ್ಲೆಲ್ಲ ಅವರ್ ತಕೊಳ್ಳೋದೆಲ್ಲ ಇಟ್ಕೊಂಡ್ ಕುಡ್ದು ಅಮಾಯಕರು ಕವಚ ಹಾಕೋದೇನಾ ನಿನ್ ಕೆಲ್ಸ? ಸಿಕ್ಸ್ ಸಿಕ್ಸ್ ಅವ್ರ ಪೋಸ್ಟರ್ ಯಾರಮ್ಮ ಹಾಕಿರೋದು?
ಅಲ್ಲೇನ್ ಹಾಕಿದ್ದಾರೆ? ಕಂಪ್ನಿ ಬಗ್ಗೆ ಹಾಕಿದಾರ, ಅವ್ರ ಬಗ್ಗೆ ಹಾಕಿದಾರ? ನಾನು
ಹಾ? ಆಯ್ತಾ? ಹಾಗಾಗಿ ಇಲ್ಲಿ ಗಲಾಟೆ ಮಾಡೋ ಉದ್ದೇಶದಿಂದ ಆಗ್ಲಿ, ಇನ್ನೊಂದಾಗ್ಲಿ, ಕಂಪ್ಲೇಂಟ್ ರೈಸ್ ಮಾಡೋದಾಗ್ಲಿ ಅಂತ ನಾವು ಲೇಬರ್ ಇನ್ಸ್ಪೆಕ್ಟರ್ಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದೀವಿ, ಆಯ್ತಾ? ನಾವಿಲ್ಲಿ ಇಲ್ಲಿ ನಾವು ಇವ್ರಿಗೆ ಒಂದು ವಾರ್ನಿಂಗ್ ಕೊಟ್ಟೋಗೋಣ ಅಂತ ಬಂದ್ವಿ.
ಹೇಳ್ದ ಅಣ್ಣ,
ಯಾವುದೇ ಕಾರಣಕ್ಕೂ ಏಳು ಗಂಟೆ ಮೇಲೆ ಕೆಲಸ ಮಾಡಿಸ್ಬಾರ್ದು ಹೆಣ್ಮಕ್ಳಿಗೆ.
ಎರಡು ಬಂದವೆ, ಎರಡು ಬಂದವೆ, ಎರಡು ಎರಡು ಬಂದವೆ.
ಯಾಕಂದ್ರೆ ಕೆಲವೊಬ್ರು ಕುಡಿತ ಗಂಡಂದ್ರು ಇರ್ತಾರೆ, ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಸಮಸ್ಯೆ ಆಗ್ತದೆ, ಆಯ್ತಾ?
ಹೌದು, ಎರಡು ಬಂದವೆ ಅಂದ್ರೆ ತಿರ್ಗಿ ಹದಿನೇಳು ಹೇಳ್ತಿಲ್ಲ, ಎಂಟನೇ ಮೇಲೆ ಎರಡು ಬಂದವೆ.
ಹಾಗಾಗಿ ಒಂದು ಎಚ್ಚರಿಕೆ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ನಾವು ಬಂದ್ವಿ. ಆದ್ರೆ ಇಲ್ಲಿ ಏನಂದ್ರೆ ಹೆಣ್ಮಕ್ಳು ರೌಡಿಗಳ ತರ ಬಿಹೇವ್ ಮಾಡ್ತಾರೆ, ಗಂಡ್ಮಕ್ಳು ರೌಡಿಗಳ ತರ ಬಿಹೇವ್ ಮಾಡ್ತಾರೆ.
ಕೇಳಿಸ್ತೈತಾ?
ಮಾಡ್ತಾ ಇರೋದೇ ಕಾನೂನಲ್ಲಿ ತಪ್ಪು ಇವ್ರು, ಆಯ್ತಾ? ಕಾನೂನಲ್ಲಿ ತಪ್ಪಿರ್ಬೇಕಾದ್ರೆ ತಿದ್ದೋ ಅಂತದ್ ನಮ್ ಕೆಲ್ಸ. ನಾವು ತಿದ್ದಕ್ ಬಂದಿದೀವಿ. ಮಾಡಿದೀವಿ ಅಂತ ಓನರ್
ಏ ಅಣ್ಣ, ತೆಗಿಬಿಡ್ರಿ ತೆಗಿಬಿಡ್ರಿ, ಬೇಡ ಬೇಡ ಅಂತ ಬೇಡ ಬೇಡ.
ನಮಗೂ ಏನು ಮಾತುಕತೆ ಇಲ್ಲ. ಹಂಗಿದಾಗ ವರ್ಕರ್ಸ್ ಗಳೆಲ್ಲ ನೋಡಿ ಹಿಂಗ್ ಬಂದ್ಬಿಟ್ರೆ ಏನರ್ಥ? ನೀವ್ ಇಷ್ಟಪಟ್ಟು ಕೆಲ್ಸ ಮಾಡ್ತಿದ್ದೀರಾ, ಅದು ಇಷ್ಟಪಟ್ಟು ಕೆಲ್ಸ ಮಾಡಿದ್ರು ಕಾನೂನಲ್ಲಿ ಅವಕಾಶ ಇಲ್ಲ. ಅವಕಾಶ ಇಲ್ದೆ ಏಳು ಗಂಟೆ ನಂತರ ಇಲ್ಲ, ಆಯ್ತಾ?
ಎಷ್ಟು ಗಂಟೆವರೆಗೂ ಇಲ್ಲ?
ಒನ್ ಅವರ್ ಓಟಿ, ಆರ್ ಗಂಟೆ ಡ್ಯೂಟಿ, ಆಯ್ತಾ? ಆರ್ ಗಂಟೆ ಮೇಲೆ ಒನ್ ಅವರ್ ಓಟಿ ಅಂತ ಮಾಡ್ಕೊಂತಾರೆ. ಆಮೇಲೆ ಓಟಿ ಪೇಮೆಂಟ್ ಇವ್ರು ಸಿಂಗಲ್ ಡಬಲ್ ಏನ್ ಕೊಡ್ತಾ ಇಲ್ಲ, ಆಯ್ತಾ?
ಹಾ, ಅವ್ರು ಇಷ್ಟಪಟ್ಟು ಮಾಡೋದು ಅದು ಸಿಂಗಲ್ ಡಬಲ್ ಬಿಡ್ರಿ ಅವ್ರೇನು.
ಆಯ್ತು, ಆಗ್ಲಿ. ನಾವು ಏಳು ಗಂಟೆ ನಂತರ ಡ್ಯೂಟಿ ಮಾಡಿಸ್ಕೋಬೇಡಿ ಅಂತ ಹೇಳೋಗೋದಕ್ಕೆ ನಾವು ಬಂದಿರೋಂಥದ್ದು. ಆದ್ರೆ ಇವ್ರು ಎಲ್ಲ ಇವ್ರು ಈ ರೀತಿಯಲ್ಲಿ ದಾಖಲೆ.
ಇವತ್ತು ಎಂಟನೇ ಮೈಲಿ ಸಿಗ್ನಲ್ ಅಲ್ಲಿ ಟ್ರಿನಿಟಿ ಗಾರ್ಮೆಂಟ್ಸ್, ಟ್ರಿನಿಟಿ ಅಂತ ಹೇಳಿ ಯುನೈಟೆಡ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಗಾರ್ಮೆಂಟ್ಸ್ ಇದು. ನಮ್ಗೊಂದ್ ಕಂಪ್ಲೇಂಟ್ ಬರ್ತದೆ. ಈಗ ಒಂದ್ ವಾರದ ಮುಂಚೆ, ನಾಲ್ಕೈದು ದಿವಸದ ಮುಂಚೆ ಒಂದ್ ಲೈವ್ ಆಗಿರ್ತದೆ. ಒಂದ್ ಗಂಡು ಹುಡುಗ ಲೈವ್ ಮಾಡಿರ್ತಾನೆ, ಹೆಂಡತಿ ಕೆಲಸ ಮಾಡ್ತಿರ್ತಾರೆ ಒಳಗೆ. ಎಂಟೂವರೆ ಆದ್ರೂ ಸಹ, ಎಂಟೂವರೆ ಒಂಬತ್ತಾದ್ರೂ ಸಹ ಆ ಕೆಲ್ಸದಿಂದ ಕಳ್ಸಿರಲ್ಲ. ಆತ ಬಂದ್ ಇಲ್ಲಿ ಗಲಾಟೆ ಮಾಡ್ತಾನೆ, ಹೆಣ್ಮಕ್ಳಿಗೆ ಯಾವ ರೀತಿಯಲ್ಲಿ ನೀವು ಎಂಟೂವರೆ ತನಕ ಇಟ್ಕೊಂಡ್ ಕೆಲಸ ಮಾಡ್ತೀರಿ ಅಂತ. ಈ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂತ ಕೆಲವೊಂದಷ್ಟು ಜನ, ಒಂದ್ ನಾಲ್ಕೈದು ಜನ ಅವನ್ಗೆ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆದ್ರೆ ಹಲ್ಲೆ ಮಾಡಲ್ಲ, ಮುಂದಾಗ್ತಾರೆ. ಅವಾಚ್ಯ ಶಬ್ದಗಳಿಂದ ನಿಲ್ಸಿ, ನಿನ್ ಹೆಂಡ್ತಿನ್ ಬೇಕಾದ್ರೆ ನೀನ್ ಕರ್ಕೊಂಡು ಹೋಗು, ಇಲ್ಲಿ ಕೆಲ್ಸಕ್ಕೆ ತೊಂದ್ರೆ ಮಾಡಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅಂದ್ರೆ ಕಾನೂನಲ್ಲಿ ಅವಕಾಶ ಇಲ್ಲ. ಏನಪ್ಪಾ ಅಂತ ಅಂದ್ರೆ ಆರ್ ಗಂಟೆ ತನಕ ಡ್ಯೂಟಿ, ಒನ್ ಅವರ್ ಓಟಿ ಮಾಡಿಸ್ಕೊಂಡ್ರು ಏಳು ಗಂಟೆ ತನಕ ಡ್ಯೂಟಿ, ಏಳು ಗಂಟೆ ನಂತರದಲ್ಲಿ ಕೆಲಸ ಮಾಡಿಸ್ಬಾರ್ದು ಅಂತ ಕಾನೂನಲ್ಲಿದೆ. ಆಮೇಲೆ ಐವತ್ತು ಜನ ಮೇಲಿದ್ರೆ E S I P F ಸೌಕರ್ಯ ಇರ್ಬೇಕು ಅನ್ನೋದಿದೆ. ಈ ಕಂಪನಿಯಲ್ಲಿ ಏನು ಇಲ್ಲ, ಕ್ಯಾಂಟೀನ್ ಫೆಸಿಲಿಟಿ ಇಲ್ಲ. ಆಮೇಲೆ ಇಷ್ಟು ಜನ ಒಂದ್ ಐನೂರಿಂದ ಆರ್ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಕಂಪನಿ ಒಳಗೆ. ಒಂದ್ ನರ್ಸ್ ಆಗ್ಲಿ, ಒಬ್ರು ಡಾಕ್ಟರ್ ಆಗ್ಲಿ, ಒಂದ್ ಆಂಬುಲೆನ್ಸ್ ಆಗ್ಲಿ, ಲೇಡಿ ಸೆಕ್ಯೂರಿಟಿ ಲೇಡಿ ಸೆಕ್ಯೂರಿಟಿ ಕೂಡ ಇಲ್ಲ. ಈ ಇಷ್ಟು ಲೋಪದೋಷಗಳನ್ನ ಇಟ್ಕೊಂಡು ಕಾರ್ಮಿಕರಿಗೆ ಏನೂ ಸೆಕ್ಯೂರಿಟಿ ಇಲ್ದಿಲ್ದಿಲ್ದಿರ ಇವ್ರು. ಆ ಹೆಣ್ಮಕ್ಳನ್ನ, ಗಂಡ್ಮಕ್ಳು ಬಿಡಿ, ನೈಟ್ ಅಂಡ್ ಡೇ ದುಡಿತಾರೆ, ಗಂಡ್ಮಕ್ಳು ವಿಚಾರ ನಾವ್ ಮಾತಾಡಕ್ ಹೋಗಲ್ಲ. ಹೆಣ್ಮಕ್ಳನ್ನ ಎಂಟೂವರೆ ಹತ್ತುವರೆ ತನಕ ಕೆಲಸ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಏನಿದೆ? ಕಾನೂನಲ್ಲಿ ಅವಕಾಶ ಇಲ್ಲ. ಹಾಗಾಗಿ ನಾವು ಕಾನೂನಿನ ಅಡಿಯಲ್ಲಿ ಏನಿದೆ ಇವತ್ತು ಎಲ್ರು ಮಾತಾಡ್ಲಿಕ್ಕೆ ಕಂಪನಿಗೆ ಒಂದು ವಾರ್ನಿಂಗ್ ಮಾಡೋಗೋಣ ಅಂತ ಬಂದ್ವಿ. ಆದ್ರೆ ಇಲ್ಲಿ ಕಾರ್ಮಿಕರು ಹೆಣ್ಮಕ್ಳೇ ಒನ್ ಒನ್ ಟು ಕಾಲ್ ಮಾಡಿ ಪೊಲೀಸ್ ಅವ್ರನ್ನ ಕರ್ಸ್ಕೊಂಡಿದೀವಿ. ಕಾನೂನಿನ ಅಡಿಯಲ್ಲಿ ಏನ್ ಕ್ರಮ ತಗೋಬೇಕು ಕಂಪನಿ ಮೇಲೆ ನಾವ್ ಅದನ್ನ ತಗೊಂತೀವಿ ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ನಾವ್ ಇವತ್ತು ಟೊಮೆಟೊ ಕಂಪನಿ ಒಳಗೆ ಏನಕ್ಕೆ ಬಂದೆ ರೀಸನ್ ಅಂದ್ರೆ, ನಮಗೆ ಒಂದು ವಾರ ಮುಂಚೆ ಒಂದು ಕಂಪ್ಲೇಂಟ್ ಬಂದಿರ್ತಾರೆ ನಮ್ಮ ಸುನೀತಾ ಅವ್ರಿಗೆ. ನಾವೆಲ್ಲ ಗುಂಪು ಸೇರ್ಕೊಂಡು ಬಂದಿದ್ದೇನೆಂದ್ರೆ ಇಲ್ಲಿ ಪೇಮೆಂಟು, ಆಮೇಲೆ E S A P F ಇಲ್ಲ, ಐವತ್ತು ಜನ ಮೇಲೆ ಇದ್ರೆ ಅವ್ರಿಗೆ ಇ ಎಸ್ ಎ ಪಿ ಎಫ್ ಕೊಡಬೇಕು. ಯಾವ ವ್ಯವಸ್ಥೆಗಳು ಇಲ್ಲ ಇಲ್ಲಿ. ನೈಟ್ ಅಂಡು ಎಂಟೂವರೆ ಒಂಬತ್ತು ಗಂಟೆ ಹತ್ತು ಗಂಟೆ ತನಕ ಹೆಣ್ಮಕ್ಳ ಕೈಲಿ ದುಡಿಸ್ತಾರೆ ಅಂದ್ರೆ ಇನ್ನು ಎಂತ ಕರ್ಮ ಬಂದಿರ್ಬೋದು ಹೆಣ್ಮಕ್ಳಿಗೆ. ಆ ಕೇಳಿದ್ರೆ ಅವ್ರು ಯಾರೋ ಪಾಪ ಒಬ್ಬ ವ್ಯಕ್ತಿ ಕೇಳಕ್ ಬಂದಿದ್ರೆ ಅವ್ರ ಮೇಲೆ ಹಲ್ಲೆ ಮಾಡಕ್ ಬರ್ತಾರೆ. ನಿನ್ನ ಹೆಂಡ್ತಿ ಬೇಕಾದ್ರೆ ಕರ್ಕೊಂಡು ಹೋಗು, ನಮ್ಗೆ ಅದಕ್ಕೂ ಸಂಬಂಧ ಇಲ್ಲ, ನೀನ್ ಯಾವನ್ ಕೇಳಕ್ಕೆ, ಬರೀ ಹೊಲ್ಸು ಮಾತಲ್ಲೇ ಮಾತಾಡಿದ್ದಾರೆ. ಅದನ್ನ ವೈ ಪಾಪ ಹುಡುಗ ಲೈವ್ ಬಿಟ್ಟಿದ್ದಕ್ಕೆ ಅವ್ರ ಹೆಂಡತಿ ಕಡೆಯಿಂದ ಫೋನ್ ಮಾಡಿಸಿ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಇದೆ. ಅದು ಫುಲ್ ಲೈವ್ ನಮ್ಮ ಹತ್ರ ಐತೆ. ಅದು ನಾವು ಟಿವಿ ಚಾನೆಲ್ಗಳು ಕೊಡ್ತೀವಿ, ಕೊಡಲ್ಲ ಅಂತಿಲ್ಲ. ನಾವೇನ್ ಹೇಳ್ತಾರೆ, ಒಂದು ಲೇಡೀಸ್ ಸೆಕ್ಯೂರಿಟಿ ಇಲ್ಲ, ಅವ್ರಿಗೊಂದು ಆಂಬುಲೆನ್ಸ್ ಇಲ್ಲ, ಒಂದು ವ್ಯವಸ್ಥೆಗಳಿಲ್ಲ. ಐವತ್ತು ಜನ ಕಾನೂನು ಪ್ರಕಾರ ಇರೋದು, ಐವತ್ತು ಜನ ಮೇಲೆ ಇದ್ರೆ ಅವ್ರಿಗೆ ಇ ಎಸ್ ಎ ಪಿ ಎಫ್ ಕೊಡ್ಬೇಕು. ಇದ್ರೂ ಕೊಡ್ತಾ ಇಲ್ಲ. ಇನ್ನೂರು ಮುನ್ನೂರು ಜನ ಆರ್ನೂರು ಜನ ಹತ್ತತ್ರ ಐತೆ ಮೂರು ಫ್ಲೋರ್ ಅಲ್ಲಿ. ಈ ತರ ಮಾಡಿದ್ರೆ ಹೆಂಗೆ? ಇನ್ನೆಲ್ಲಿ ಕಾನೂನು ಚಟ್ಟಲ್ಲಿ ಹೆಂಗೈತೆ ನಮ್ಗೆ ನ್ಯಾಯ ಕೊಡ್ಸೋದು? ಎಷ್ಟು ಹೆಣ್ಮಕ್ಳು ನಮ್ಮ ಹತ್ರ ಹೇಳ್ತಾ ಇದ್ದಾರೆ.
ಮಾಡಿಲ್ಲ ಅಂದ್ರೆ ಕೆಲಸದಿಂದ ತೆಗಿತಾರೆ. ಏನ್ ಮಾಡ್ತೀರಾ ಅವಾಗ? ಅವ್ರ ಹೊಟ್ಟೆ ಪಾಡು, ಅವ್ರು ಬಾಡಿಗೆ ಮನೆಗೆ ಬಂದಿದ್ದಾರೆ, ಬಾಡಿಗೆ ಕಟ್ಟಬೇಕು, ಅವ್ರ ಜೀವನ ನಡಿಬೇಕು, ಅವ್ರು ಬಂದಿದ್ದಾರೆ ಸರ್ ದುಡಿಯಕ್ಕೆ ಅಂತ. ಕಾನೂನು ಪ್ರಕಾರ ಇರೋದು ಎಂಟು ಅವರ್ ಡ್ಯೂಟಿ, ಒಂದ್ ಅವರ್ ಓಟಿ ಹೋದ್ರು ಒಂಬತ್ತು ಅವರ್ ಮಾಡ್ಲಿ ಸರ್. ಏಳು ಗಂಟೆ ಮೇಲೆ ಹೆಣ್ಮಕ್ಳನ್ನ ಆಚೆ ಕಳಿಸ್ಬೇಕು. ಒಂದ್ ಏಳು ಈ ಒಂಬತ್ತು ಗಂಟೆ ತನಕ ಡ್ಯೂಟಿ ಮಾಡಿಸ್ತಾರಲ್ಲಿ ಕಂಪನಿಯವರು. ಒಂದ್ ಲೇಡೀಸ್ ಸೆಕ್ಯೂರಿಟಿ ಇದಾರ ಕೇಳಲಿ ನೋಡೋಣ ಇರ್ರಿ. ಒಂದ್ ಲೇಡೀಸ್ ಸೆಕ್ಯೂರಿಟಿ ಕೊಟ್ಟಿಲ್ಲ ಇವ್ರಿಗೆ. ಇಷ್ಟ ಹೇಳ್ತಾರೆ, ಅವ್ರಿಗೆ ನ್ಯಾಯ ಕೊಡ್ಸೋಣ ಅಂತ ಕೇಳಿ ನನ್ನ ಮಾತುಗಳನ್ನು ಮುಗಿಸ್. ನನ್ನ ಹೆಸರು ಶೈನಿ ಅಂತ, ಕರ್ನಾಟಕ ನಾಡ ನುಡಿ ಆ, ರಕ್ಷಣಾ ವೇದಿಕೆ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡ್ಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.